ಮೆಸೇಜ್ ಸ್ಕ್ರೋ ಆಗ್ತಾ ಇಲ್ವಲ್ಲ ಯಾಕೋ? ಹೈಡಲ್ಲಿ ಇರಬೇಡಿ ಪ್ಲೀಸ್, ಸೂಪರ್ ಸಪೋರ್ಟ್ ಮಾಡಿ. ತ್ರೀ ಮೆಂಬರ್ ಇದ್ದೀರಾ, ಪ್ಲೀಸ್ ಹೈಡಲ್ಲಿ ಇರೋಕ್ಕೆ ಹೋಗಬೇಡಿ. ಸೂಪರ್ ಸಪೋರ್ಟ್ ಮೆಸೇಜ್ ಮಾಡಿ. ಶ್ರೀರಾಘವೇಂದ್ರಾಯ ನಮಃ. ಸೂಪರ್ ಸಪೋರ್ಟ್ ಪ್ಲೀಸ್, ಹೈಡಲ್ಲಿ ಇರಬೇಡಿ, ಸೂಪರ್ ಸಪೋರ್ಟ್ ಮಾಡಿ. ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ, ಪ್ಲೀಸ್ ಒಂದು ಲೈಕ್ ಮಾಡಿ. ನೀವು ಮೆಸೇಜ್ ಮಾಡಿದರೆ ಏನೋ ಮಾತಾಡ್ಬೋದು, ನೀವು ಮೆಸೇಜ್ ಮಾಡಲ್ದೇ ಹೈಡಲ್ಲಿ ನಾನು ಏನಂತ ಮಾತಾಡಬೇಕು ಫ್ರೆಂಡ್ಸ್ ನಿಮಗೆ?
ಸೂಪರ್ ಸಪೋರ್ಟ್ ಮೆಸೇಜ್ ಮಾಡಿ, ಹೈಡಲ್ಲಿರೋಕ್ಕೆ ಹೋಗಬೇಡಿ ಪ್ಲೀಸ್. ಶ್ರೀಲೀಲಾ ಕುಟುಂಬ, ಹಾಯ್ ಸಿಸ್, ಹಾಯ್, ನಮಸ್ತೆ. ಊಟ ಆಯಿತಾ? Thank you so much ಲೈವಿಗೆ join ಆಗಿದ್ದಕ್ಕೆ. ಊಟ ತಿಂದ್ರೆ ಸಿಸ್? ಏನು ಊಟ ಮಾಡಿದ್ರಿ? ಶಂಕರ್ ಶ್ರೀ ಗಿಫ್ಟ್ ಕೊಡಿ, ಶಂಕರ್ ಸರ್ ಗಿಫ್ಟ್ ಕೊಡಿ. ಶಂಕರ್ ಸರ್ ಅವರೇ ಗಿಫ್ಟ್ ಅಂತ ಕೊಡಿ ಶ್ರೀಲೀಲಾ ಸಿಸ್ಗೆ. ಇಲ್ಲ, ಇನ್ನೂ ಟೈಮ್ ಆಯ್ತಲ್ವಾ ಸಿಸ್? ಲೈವ್ ಸ್ಟಾರ್ಟ್ ಮಾಡಿಲ್ವಾ? ಇಲ್ಲ ಇನ್ನು sis. Okay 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 sis, okay. Night ಎಷ್ಟೊತ್ತು ಗಂಟೆ ಮಾಡ್ತಾ ಇದ್ದೀರಾ ಸಿಸ್?